ಇನ್ನು ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಮತ್ತೆ ಹೈಕೋರ್ಟ್ನಲ್ಲಿ ಹಿನ್ನಡೆಯಾಗಿದೆ. ಅದು ಜನೌಷಧಿ ಕೇಂದ್ರಕ್ಕೆ ಸಂಬಂಧಪಟ್ಟಂತೆ. ಜನೌಷಧಿ ಕೇಂದ್ರಗಳ ಸ್ಥಗಿತಕ್ಕೆ ಬ್ರೇಕ್ ಹಾಕಿತ್ತು ಹೈ ಬ್ರೇಕ್ ಹಾಕಿದೆ ಹೈಕೋರ್ಟ್. ಸರ್ಕಾರಿ ಆವರಣದಲ್ಲಿ ಜನೌಷಧಿ ಕೇಂದ್ರ ಬೇಡ ಅಂತ ಸರ್ಕಾರ ಹೇಳಿತ್ತು. ರಾಜ್ಯ ಸರ್ಕಾರ ಹೊರಡಿಸಿದ ಆದೇಶಕ್ಕೆ ಹೈಕೋರ್ಟ್ ತಡೆ ಕೊಟ್ಟಿದೆ, ಸ್ಟೇ ಕೊಟ್ಟಿದೆ. ಸರ್ಕಾರದ ನಿರ್ಧಾರವನ್ನ ಪ್ರಶ್ನೆ ಮಾಡಿ ಹೈಕೋರ್ಟ್ ಮೆಟ್ಟಿಲೇರಿತ್ತು. ಆ ಒಂದು ಅರ್ಜಿಯನ್ನ ಹದಿನಾರು ಮಂದಿ ಹಾಕಿದ್ರು. ಅರ್ಜಿಗಳನ್ನ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ಎಂಐ ಅರುಣ್ ಮುಂದಿನ ವಿಚಾರಣೆವರೆಗೂ ಅರ್ಜಿದಾರರ ಜನೌಷಧ ಕೇಂದ್ರ ಸ್ಥಗಿತ ಮಾಡೋದು ಬೇಡ ಅಂತ ಇದೀಗ ಮಧ್ಯಂತರ ಆದೇಶವನ್ನ ಹೊರಡಿಸಿದ್ದಾರೆ. ಜನಸಾಮಾನ್ಯರಿಗೆ ಸುಮಾರು ಶೇಕಡ ಐವತ್ತರಿಂದ ತೊಂಬತ್ತರಷ್ಟು ರಿಯಾಯಿತಿಯಲ್ಲಿ ಮೆಡಿಸಿನ್ ಸಿಗುತ್ತೆ. ಸರ್ಕಾರದ ಆದೇಶದಿಂದ ಜನರ ಮೂಲಭೂತ ಹಕ್ಕಿಗೆ ಧಕ್ಕೆ ತಂದಂತೆ ಅದು. ಅರ್ಜಿದಾರರ ಪರ ವಕೀಲರಿಂದ ಹೈಕೋರ್ಟ್ನಲ್ಲಿ ಈ ರೀತಿಯಾಗಿ ವಾದವನ್ನ ಮಂಡಿಸಲಾಗಿತ್ತು. ಸೊ ಕಾಂಗ್ರೆಸ್ಗೆ ಒಂದ್ ರೀತಿ ಹಿನ್ನಡೆಯಾಗಿದೆ, ಎಕ್ಸ್ಪೆಕ್ಟೆಡ್ ಇದು, ನಿರೀಕ್ಷೆಯಂತೆ ಆಗಿದೆ. ಯಾಕಂತ ಹೇಳಿದ್ರೆ ಇದರಿಂದ ಜನರಿಗಂತೂ, ಜನಸಾಮಾನ್ಯರಿಗೆ ಯಾವುದೇ ರೀತಿಯ ಸಮಸ್ಯೆ ಆಗ್ತಾ ಇರ್ಲಿಲ್ಲ. ಅವ್ರಿಗೆ ಸಮಸ್ಯೆ ಆಗ್ತಾ ಇದ್ದಿದ್ದು ಏನು ಅಂದ್ರೆ ಬಹುಶಃ ಅಲ್ಲಿ ಎಸ್, ಕೇಂದ್ರ ಸರ್ಕಾರದ ಆ, ಒಂದು ಯೋಜನೆ ಆಗಿರೋದ್ರಿಂದ ಮೋದಿ ಅವರ ಫೋಟೋ ನೋಡಿ ಅವ್ರಿಗೆಲ್ಲ ಒಂದ್ ರೀತಿ ನಮ್ ಸರ್ಕಾರ ಇದ್ದಾಗ ಅವ್ರ ಅವ್ರ ಫೋಟೋ ಯಾಕಿರ್ಬೇಕು ಅನ್ನೋದು ಏನಾದ್ರು ಬಂತೋ ಏನೋ ಗೊತ್ತಿಲ್ಲ. ಸೊ ಪಿ ಎಂ ಜನೌಷಧಿ ಕೇಂದ್ರಗಳನ್ನ ಎಲ್ಲೆಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ಗಳ ಸುತ್ತಮುತ್ತ ಇತ್ತು ಕಾಂಪೌಂಡ್ ಒಳಗೆ, ಅದನ್ನ ತೆಗೆಸ್ತೀವಿ ಅಂತ ಹೇಳಿದ್ರು. ಅದನ್ನ ಪ್ರಶ್ನಿಸಿ ವಿರೋಧಿಸಿ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಒಂದು ಹದಿನಾರು ಅರ್ಜಿಗಳು ಹೋಗಿತ್ತು. ಅದ್ರ ಬಗ್ಗೆ ಇವತ್ತು ವಿಚಾರಣೆ ಆಗಿದೆ. ಸ್ಟೇ ಮಧ್ಯಂತರ ಆದೇಶವನ್ನ ಕೊಟ್ಟಿದ್ದಾರೆ. ಇದರಿಂದ ಜನರಿಗಂತೂ ಸಮಸ್ಯೆ ಆಗಿರ್ಲಿಲ್ಲ, ಅದಂತೂ ನೂರಕ್ ನೂರು ನಿಜ. ಇವ್ರು ಹೇಳ್ತಾ ಇದ್ದಿದ್ದೇನು, ನಾವೇ ಫ್ರೀಯಾಗಿ ಕೊಡ್ತೀವಲ್ಲ ಅದ್ಯಾಕ್ ಬೇಕು ಅಂತ ಹೇಳಿದ್ರು. ಬಟ್ ಎಲ್ಲಾ ಮೆಡಿಸಿನ್ಗಳು ಸಿಗ್ತಾ ಇತ್ತಾ ಗೌರ್ಮೆಂಟ್ ಹಾಸ್ಪಿಟಲ್ ನಲ್ಲಿ? Never and no. ಈಗ ಚೀಮಾರಿ ಹಾಕಿದೆ. ಅಂಡ್ ಇದು ನಿರೀಕ್ಷೆ, ಎಕ್ಸ್ಪೆಕ್ಟೆಡ್, ಇದು ನಿರೀಕ್ಷೆಯಂತೆ ಆಗಿದೆ ಅಷ್ಟೇ.